ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಬಿಜೆಪಿ ಪಕ್ಷದಿಂದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡಿದ್ದರಿಂದ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿರುವಂಥದ್ದು. ಒಂದು ಕಡೆ ಅವರ ಬೆಂಬಲಿಗರು ಫೇಸ್ಬುಕ್ನಲ್ಲಿ ಅನೇಕ ಪೋಸ್ಟ್ಗಳನ್ನು ಹಾಕುವ ಮೂಲಕ ಬಿಜೆಪಿ ಪಕ್ಷದ ವಿರುದ್ಧ ಹರಿಹಾಯ್ದಿದ್ದಾರೆ. ಮತ್ತೊಂದು ಕಡೆ ಬಿಜಾಪುರದಲ್ಲೂ ಕೂಡ ಅವರ ಪರವಾಗಿ ಒಂದು ಪೋಸ್ಟ್ಗಳನ್ನು ಹಾಕಿದ ಜೊತೆಗೆ ಕೆಲವೊಂದು ಕಡೆ ಬಿಜೆಪಿಯಿಂದ ಅವರನ್ನ ಉಚ್ಚಾಟನೆ ಮಾಡಿದ್ದಕ್ಕೆ ಪಟಾಕಿ ಸಿಡಿಸಿ ದೇವರಿಗೆ ಪೂಜೆಯನ್ನು ಸಲ್ಲಿಸಿದಂಥ ಸಾಕಷ್ಟು ಪ್ರಕರಣಗಳು ನಡೆದರೆ, ಕೆಲವೊಂದು ಅವರಲ್ಲಿ ಕೂಡ ಸಾಕಷ್ಟು ಅವರ ಜೊತೆ ಒಡನಾಡಿ ಶಾಸಕರಾದಂಥ ಕೂಡ ಅವರು ಕೂಡ ಬೇಸರವನ್ನು ವ್ಯಕ್ತಪಡಿಸಿರುವಂಥದ್ದು. ಜೊತೆಗೆ ಕೂಡಲ ಸಂಗಮದ ಶ್ರೀಗಳು ಕೂಡ ಇವತ್ತು ಒಂದು ಪ್ರೆಸ್ ಮೀಟನ್ನು ಮಾಡಿರುವಂಥದ್ದು. ಇಡೀ ಪಂಚಮಸಾಲಿ ಸಮಾಜ ಅವ್ರ ಜೊತೆಗಿದೆ. ಯಾಕಂದರೆ ಸಾಕಷ್ಟು ಹೋರಾಟವನ್ನು ಮಾಡಿದಂಥವರು ಮತ್ತು ಪಕ್ಷದ ಬಲಪಡಿಸಿದಂಥವರು. ಯಾಕಂದರೆ ಉತ್ತರ ಕರ್ನಾಟಕದ ಭಾಗದಲ್ಲಿ ತಮ್ಮದೇ ಆದಂಥ ಛಾಪು ಮೂಡಿಸಿ ಪಕ್ಷವನ್ನು ಕಟ್ಟಿರುವಂಥವರು ಯತ್ನಾಳ್ ಅವರು. ಅಂಥವರನ್ನು ಇವತ್ತು ಬಿಜೆಪಿ ಕೈ ಬಿಟ್ಟಿರುವಂಥದ್ದು ಸರಿಯಲ್ಲ. ಕೂಡಲೇ ಇದನ್ನು ಅಮಿತ್ ಶಾ ಅವರು ಹಾಗೆ ಮೋದಿ ಅವರು ಅವರ ಗಮನಕ್ಕೆ ತಂದು ಅವರ ಉಚ್ಚಾಟನೆಯನ್ನು ವಾಪಸ್ ಪಡಿಬೇಕು ಅಂತೇಳಿ ಒಂದು ಕಡೆ ಆಗ್ರಹ ಮಾಡಿದರೆ, ಮತ್ತೊಂದು ಕಡೆ ಬೆಳಗಾವಿಯಲ್ಲಿ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಅವರು ಕೂಡ ಆ ಒಂದು ಪ್ರೆಸ್ ಮೀಟನ್ನು ಮಾಡಿದರು. ಜೊತೆಗೆ ಈ ವಿಷಯದ ಬಗ್ಗೆ ನಮಗೆ ಮುಂಚಿತವಾಗಲೂ ಗೊತ್ತಿತ್ತು, ಆದರೆ ವಾಸನೆ ನಮಗೆ ಬಡ್ದಿತ್ತು ಅಂತ ಹೇಳಿದರು. ಜೊತೆಗೆ ನಾವು ಅವ್ರ ಜೊತೆಗಿದ್ದೀವಿ, ನಾವು ಅವ್ರನ್ನ ಕೈ ಬಿಡೋಕ್ಕಾಗಲ್ಲ, ಪಕ್ಷದ ಮನವರಿಕೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ, ಜೊತೆಗೆ ಪಕ್ಷದ ವರಿಷ್ಠರ ಜೊತೆ ಮಾತನಾಡಿ ಈ ಉಚ್ಚಾಟನೆಯನ್ನು ಮತ್ತೆ ವಾಪಸ್ ಪಡಿಬೇಕು ಅಂತಕ್ಕಂಥ ವಾದವನ್ನು ಕೂಡ ವ್ಯಕ್ತಪಡಿಸಿದರು. ಎಲ್ಲ ನಿಟ್ಟಿನಲ್ಲಿ ಮಾತಾಡಲಿಕ್ಕೆ ಇವತ್ತು ನಮ್ಮ ಒಂದು ದೂರವಾಣಿ ಸಂಪರ್ಕದಲ್ಲಿ ಇವತ್ತು ಬೆಳಗಾವಿ ಜಿಲ್ಲೆಯ ಗ್ರಾಮೀಣ ಬಿಜೆಪಿ ಉಪಾಧ್ಯಕ್ಷರಾದಂಥ ಮಾರುತಿ ಕೊಪ್ಪದವರು ನಮ್ಮ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರಿ, ಎಲ್ಲ ಬೆಳವಣಿಗೆಯನ್ನು ನೋಡ್ತಾ ಇದ್ದೀರಿ. ತಾವು ಒಂದು ಕಡೆ ಪಂಚಮಸಾಲಿ ಸಮಾಜದ ಮುಖಂಡರು, ಜೊತೆಗೆ ಬಿಜೆಪಿಯ ಗ್ರಾಮೀಣ ಮಂಡಲದ ಕೂಡ ಉಪಾಧ್ಯಕ್ಷರು ಕೂಡ ಆಗಿದ್ದೀರಿ.
ಹೌದು
ಏನು ಹೇಳ್ತೀರಿ ಸರ್ ಪಕ್ಷದ ಒಂದು ಈ ನಿರ್ಧಾರದ ಬಗ್ಗೆ?
ಸರ್, ಇದು ಹೈಕಮಾಂಡ್ ನಿರ್ಧಾರ ಬಹಳ ತಪ್ಪ ಮಾಡಿದೆ ಅಂತೇಳಿ ನಮಗ ಅನಸ್ತತ್ರಿ.
ಹಾಂ
ಯಾಕಂತಂದ್ರ ಇವರು ಹಿಂದುತ್ವ ಒಂದ ಇದರಿಂದ ಬಂದವರು, ಹಿಂದುತ್ವದ ಸಲುವಾಗಿ ತಮ್ಮ ಪ್ರಾಣ ಜೀವನವನ್ನ ಪಣಕ್ಕಿಟ್ಟ ನಮ್ದ ಪಂಚಮಸಾಲಿ 2A ಸಲುವಾಗಿ ಹಗಲು ಇರಳು ಜಯ ಮೃತ್ಯುಂಜಯ ಸ್ವಾಮಿಗಳಾಗ್ಲಿ ಅಥವಾ ನಮ್ಮ ಮುಖ್ಯ ಎಲ್ಲಾ ಪಕ್ಷದ ಮುಖಂಡರ ನಾಯಕರಾಗ್ಲಿ ಎಲ್ಲಾರು ಒಂದು ದೃಷ್ಟಿಯಿಂದ ಮಾಡಿಕೊಂಡ ಅವರ ಒಂದು ಬಲವನ್ನ ಕೊಟ್ಟಿದ್ರು.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಆದ್ರೆ ಹೈಕಮಾಂಡ್ ಯಾವ್ದ್ರ ಬಗ್ಗೆ ಇವ್ರನ್ನ ಉಚ್ಚಾಟನೆ ಮಾಡಿದ್ದು ನಮಗೂ ಬಹಳ ದುಃಖದ ಸಮಯ ಸಂಗತಿ.
ಹಾಂ ಸರ್.
ಅದಕ್ಕೆ ನಾವು ಈಗ ನಾಳೆ ಜಯ ಮೃತ್ಯುಂಜಯ ಸ್ವಾಮಿಗಳು ನಾಳೆ ಗಾಂಧಿ ಭವನದಲ್ಲಿ ಸಭೆ ಕರೆದಿದ್ದಾರೆ.
ಹಾಂ
ಅಲ್ಲಿ ಏನ್ ನಿರ್ಧಾರ ತಗೊಳ್ತಾರೆ ಅದನ್ನ ನಾವು ತಗೋಬೇಕಂತೇಳಿ ತಮಗೆ ಅಭಿಪ್ರಾಯ ಹೇಳ್ತಾರೆ.
ಸರ್, ಈಗ ಒಂದು ಕಡೆ ತಾವು ಒಂದು ಸಮುದಾಯದ ಮುಖಂಡರು, ಜೊತೆಗೆ ಪಕ್ಷದ ಒಬ್ಬ ಸ್ಥಾನದಲ್ಲಿ ಇರ್ತಕ್ಕಂಥವ್ರು, ಒಂದು ಪಕ್ಷದ ಸ್ಥಾನದಲ್ಲಿ ಇರ್ತಕ್ಕಂಥವ್ರು, ಈ ಎರಡೂ ಒಂದು ನಿಟ್ಟಿನಲ್ಲಿ ನೋಡಿದಾಗ ಬಸನಗೌಡ ಪಾಟೀಲ್ ಅವರು ಯತ್ನಾಳ ವಿಷಯ ಅಂತ ಬಂದಾಗ ನೀವು ಬಸನಗೌಡ ಪಾಟೀಲ್ ಅವರ ಪರವಾಗಿ ನಿಂದಿರ್ತೀರಾ ಅಥವಾ ಪಕ್ಷದ ಪರವಾಗಿ ನಿಲ್ತೀರಾ?
ಹೌದು ಹೌದು ನೋಡ್ರಿ, ಇಲ್ಲಿ ಏನಾಗತ್ತಂತಂದ್ರ ಈಗ ಪಕ್ಷನೂ ನಾವ್ ನೋಡ್ಬೇಕಾಕತ್ತೀರಿ.
ಹಾಂ ಹಾಂ
ಪಕ್ಷದ ಮುಖಾಂತರ ನಾವು ಈ ಪಕ್ಷ ಮಾಡಿದ್ದು ಈಗಾಗ್ಲೇ ನಮ್ಮ ಗೋಕಾಕ ರಮೇಶ್ ಸಾವ್ಕಾರು ಸಹಿತ ನಾವು ಮಾತಾಡಿದ್ದ ಕೇಳಿದೀವಿ.
ಹಾಂ ಹಾಂ
ಮರಳಿ ಮತ್ತೆ ನಾವು ಅದ ಅವ್ರಿಗೆ ಹೈಕಮಾಂಡ್ ಅವ್ರಿಗೆ ತಿಳಿಪಡಿಸಿ ಒಂದ್ ಏನಾರ ಒಂದ್ ಮತ್ತೆ ಅವ್ರನ್ನ ಬಸನಗೌಡ ಯತ್ನಾಳ್ ಬಿಜೆಪಿಗೆ ಸೇರ್ಸುವ ಒಂದ್ ವಿಚಾರ ನಮ್ದು ಸಹ ಒಮ್ಮತಿದೆ.
ಹಾಂ
ಯಾಕಂತಂದ್ರೆ ಮಾಡೋದ್ರಿಂದ ನಾಳೆ ಇಲ್ಲಿ ಉತ್ತರ ಕರ್ನಾಟಕದ ಒಂದು ಅಭಿವೃದ್ಧಿ ಹರಿಕಾರ ಅವರು ಮತ್ತು ಈಗಾಗಲೇ ಎಲ್ಲ ನಮ್ಮ
ಓಕೆ. ಈಗ ಸದನದಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ ಏನಾದರೂ ಮಾತಾಡ್ಬೇಕಂದ್ರೆ ಇಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮೊದಲಿಗರಾಗಿರ್ತಾರೆ.
ಪಾಟೀಲ್ ಯತ್ನಾಳ್ ಅವರ ಬೇಕ್ರಿ ನಮಗ.
ಹಾಂ
ಯಾಕಂದ್ರೆ ಈಗಾಗಲೇ ನಾವು ಹಿಂದಕ್ಕೆ ರಾಜಕೀಯ ನಮ್ಮ ಫಾದರ್ ಇಂದ ನೋಡ್ಕೊತ ಬಂದಿದ್ವು.
ಹ್ಞೂ
ಯಾರು ಇಂಥ ಗಡಸ ರಾಜಕೀಯ ವ್ಯಕ್ತಿಯನ್ನ ನೋಡ್ರಿಕಿಲ್ಲ ನಾವು ನಮ್ಮ ಜೀವನದೊಳಗ.
ಹ್ಞೂ ಹ್ಞೂ
ಅದಕ್ಕ ಅಂತವ್ರು ನಮಗ್ ಉತ್ತರ ಕರ್ನಾಟಕದ ಅಷ್ಟೇ ಅಲ್ಲ, ನಮ್ಮ ಕರ್ನಾಟಕಕ್ಕ ಆದಿನಾಥ್ ಯೋಗಿ ಅಂತವ್ರು ನಾಳೆ ಇವ್ರು ಆಗಬಹುದಲ್ಲ ಅನ್ನೋ ಒಂದು ನಾಯಕರಿಗೆ ಬ್ಯಾರೆ ತಿಳ್ಕೊಂಡ ಇವ್ರನ್ನ ಹತ್ತಿಕ್ಕಲಕ ಇದೊಂದು ಉಚ್ಚಾಟನೆ ಮಾಡಿದ್ದಾರಂತ ನನಗ ಅನಸ್ತದ್ರಿ.
ಹ್ಞೂ ಯಾರು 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 ಹತ್ತಿಕ್ಕುವಂಥ ಕೆಲಸ ಮಾಡಿದ್ರು ಅಂತಂದ್ರೆ?
ನಾಯಕರು ಕೆಲವೊಂದು ನಾಯಕರಿಗೆ ಏನ್ ನಾವು ಇಲ್ಲಿ ಅದಾರಲ್ಲ ಈಗ ಅವ್ರಿಗೇನ ಈಗಾಗಲೇ ಅವರು ಬಸನಗೌಡ ಯತ್ನಾಳ್ ಅವರು ನೇರ ದಿಟ್ಟ ಮಾತುಗಳನ್ನ ಮಾತಾಡ್ತಾರಲ್ಲ, ಅದು ಕೆಲವೊಬ್ಬರಿಗೆ ಹಿಡಿಸುದಿಲ್ಲಲ್ಲ ಅಲ್ಲ.
ಹಾಂ ಓಕೆ
ಅವರೆಲ್ಲ ಕೂಡಿಕೆಸಿ ಇವ್ರನ್ನ
ಸರ್, ಈಗ ತಾವು ಕೂಡ ಪಕ್ಷದಲ್ಲಿದ್ದೀರಿ, ಪಕ್ಷದ ವರಿಷ್ಠರಿಗೆ ಏನಾದರೂ ಲೆಟರ್ ಬರೆಯುವಂಥ ಪ್ರಯತ್ನ ಮಾಡ್ತೀರಾ?
ಮಾಡ್ತೀವ್ರಿ ಮಾಡ್ತೀವ್ರಿ ಮಾಡ್ತೀವ್ರಿ. ನಾವು ನಾಳೆ ಜಿಲ್ಲಾ ನಮ್ಮ ಅಧ್ಯಕ್ಷರು ಸುಭಾಷ ಪಾಟೀಲ್ ಅವ್ರಿಗೆ ನಾವು ಒಂದ್ ಲೆಟರ್ ಕೊಟ್ಟು ನಾವು ಇದನ್ನ ಹಿಂಗ್ ಹಿಂಗ್ ಮಾಡಕ್ ಹೋಗ್ಬಿಟ್ರ ಅಂತ ಅವ್ರಿಗೂ ಒಂದ್ ವಿನಂತಿ ಕೊಡ್ತೀವಿ.
ಹಾಂ ಹ್ಞೂ
ನಾವು ಸಹ ಎಲ್ಲಾ ವಿಜೇಂದ್ರಗೂ ಕೊಡ್ತೀವಿ, ಅಂತ ಹೈಕಮಾಂಡ್ಗೂ ಒಂದ್ ಲೆಟರ್ ಮುಖಾಂತರ ನಾವು ವಿನಂತಿ ಮಾಡ್ಕೊಳ್ತೀವಿ.
ಸರ್, ಯಾಕೆಂದರೆ ಯತ್ನಾಳ್ ಅವರು ಅಟಲ್ ಬಿಹಾರಿ ವಾಜಪೇಯಿ ಅವರಂತಹ ಒಬ್ಬ ಧೀಮಂತ ನಾಯಕರ ಒಂದು ಇದರಲ್ಲಿ ಅವರ
ಹೌದು ಹೌದು ರೀ, ಅದ ಎರಡು ಎಲ್ಲ ಎಲ್ಲ ಅಲ್ರಿ.
ಕೇಂದ್ರ ಸಚಿವರಾಗಿ ಕೂಡ ಕಾರ್ಯವನ್ನು ನಿರ್ವಹಿಸಿದಂಥವರು, ಪಕ್ಷವನ್ನು ಉತ್ತರ ಕರ್ನಾಟಕ ಭಾಗದಲ್ಲಿ ತಮ್ಮದೇ ಆದಂತಹ ಧಾಟಿಯಲ್ಲಿ ತನ್ನ ಅಭಿಮಾನಿ ಬಳಗವನ್ನು ಹೊಂದಿರುವಂಥದ್ದು ನಿಜಕ್ಕೂ ಇದೊಂದು ಬೇಸರದ ಸಂಗತಿ ಅಂತೀರಾ, ಏನಂತೀರಿ ಇದಕ್ಕೆ?
ಹೌದು, ಬೇಸರ ಬಾಳ ಅಂದ್ರೆ ನಮಗ್ ಬಾಳ ದುಃಖ ಆಗೈತ್ರಿ.
ಇದ್ರಿ
ನಿನ್ನಿದ್ರ ಕೇಳಿದ ಬಳಕ ಬಾಳ ಏನಂತಾರ ಅದಕ್ಕೆ, ನಾವು ಏನೋ ಒಂದ್ ಮನೆಯಲ್ಲಿ ಕಾರ್ಯ ನಡೆದಾಗ ಒಂದ್ ಅಮಂಗಳ ಆದಂಗಾಗಿ ನಾವು ಎಲ್ಲಾ ಸ್ತಬ್ಧ ಆಗಿರತ್ತಲ್ಲ, ಹಂಗಾಗೈತ್ ನಮ್ಮ ಎಲ್ಲ ಹಿಂದುತ್ವ ಮತ್ತು ಪಂಚಮಸಾಲಿ ಎಲ್ಲಾ ಜನಸಂಖ್ಯೆ ನಮ್ಮ ತಾಲೂಕು ತುಂಬಾ ಆಗ್ಲಿ, ನಮ್ಮ ಜಿಲ್ಲೆ ಆಗ್ಲಿ, ಕರ್ನಾಟಕ ತುಂಬಾ ಆಗ್ಲಿ, ನಮಗ್ ಬಾಳ ಇದೆ.
ಹಾಂ ಓಕೆ, ನಮ್ಮ ವಾಹಿನಿಯ ಮುಖಾಂತರ ನಿಮ್ಮ ಕೇಂದ್ರ ಹಾಗೂ ಮತ್ತು ರಾಜ್ಯ ನಾಯಕರಿಗೆ ಏನು ಹೇಳಿಕ್ ಬಯಸ್ತೀರಿ?
ನಾವು ಮರಳಿ ಅದನ್ನ ವಾಪಸ್ ತಗೊಂಡು ಮತ್ತೆ ಅದನ್ನ ಏನಾರ ಸರಿಪಡಿಸಬೇಕಂತೇಳಿ ನಾವು ವಿನಂತಿ ಮಾಡ್ಕೊಳ್ತೀವಿ ಅಷ್ಟೇ.
ಇವತ್ತು ಒಂದು ಕಡೆ ಶ್ರೀಗಳು ಹೇಳ್ತಾರೆ, ಇದು ಅಮಿತ್ ಶಾ ಹಾಗೂ JP Nadda ಅವರಾಗಿರ್ಬೋದು, ಹಾಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಗಮನಕ್ಕೂ ಕೂಡ ಬಂದಿಲ್ಲ, ಹಾಗೆ ಇದನ್ನು ತೆಗೆದಿದ್ದಾರೆ, ಹಾಗೆ ಉಚ್ಚಾಟನೆ ಮಾಡಿದ್ದಾರೆ ಹೇಳ್ತಾರೆ.
ಹೌದೌದು ಹೌದು ಹೌದು, ಕರೆನ ಸತ್ಯ ಐತಿ, ಸತ್ಯ ಐತ್ರಿ. ಯಾಕಂತಂದ್ರೆ ಒಮ್ಮೊಮ್ಮೆ ಏನಾಕಾವ್ರಿ, ಈ ದೊಡ್ಡ ಸಮುದ್ರ ಪಕ್ಷ ಇದೆ ಇದು, ಯಾರಿಗೂ ಏನ್ ಗೊತ್ತಾಗತ್ತೋ ಅಥವಾ ಯಾರ ಅವ್ರಿಗೆ ಯಾರಿಗೆ ಹೇಳಿ ಬಂದಿರ್ತಾರೋ ಗೊತ್ತಿರೋದಿಲ್ಲ.
ಹ್ಞೂ ಹ್ಞೂ
ಅಂತವ್ರು ಅವ್ರಿಗೆ ಕಿವಿಗೂ ಬಂದ್ ಬಿದ್ದಿರೋದಿಲ್ಲ, ಆದ್ರೂ ಮಾಡ್ತಾರಪ್ಪ ಅಂತಂದ್ರ ಇದು ಬಹಳ ದುಃಖದ ಸಂಗತಿ ರೀ.
ಹ್ಞೂ ನಿಮ್ಮ ರಾಜ್ಯದ ನಾಯಕರಿಗೆ ಏನು ಹೇಳ್ತೀರಿ ಸರ್?
ರಾಜ್ಯ ನಾಯಕರು ನಾವು ಇದನ್ನ ಸರಿಪಡಿಸ್ರಿ. ನಮ್ಮ ಬಸವರಾಜ ಯತ್ನಾಳ್ ಅವ್ರನ್ನ ಉತ್ತರ ಕರ್ನಾಟಕದ ನಮ್ದ ಅಭಿವೃದ್ಧಿ ಮಾಡ್ಲಿಕ್ಕೆ ಮತ್ತು ಅವರ ಮುಂದಾಳತ್ವ ನಮಗ್ ಬೇಕು ಅಂತ ಹೇಳಿ ಕ್ಯಾಶ್ ಅವ್ರಿಗೂ ಒಂದು ವಿನಂತಿ ಮಾಡ್ಕೊಂಡ ಮರಳಿ ಅದನ್ನ ಆಯ್ಕೆ ಮಾಡಕ್ಕೆ ಒಂದ್ ಏನಾರ ಮೀಟಿಂಗ್ ಮಾಡಿ ಕಳ್ಸ್ರಿ.
ಹ್ಞೂ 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 ಓಕೆ ಸರ್, ಇಷ್ಟೊತ್ತು JBM ವಾಹಿನಿಯ ಜೊತೆ ಮಾತನಾಡೋಕ್ಕೆ ತಮಗೆ ಧನ್ಯವಾದಗಳು.
okay, thanks ರೀ, ನಮಸ್ಕಾರ, ನಮಸ್ಕಾರ.
ಇದು ಮಾರುತಿ ಕೊಪ್ಪದವರ ಮಾತು. ಯಾಕೆಂದರೆ ಪಕ್ಷಕ್ಕೆ ಸಾಕಷ್ಟು ಕೆಲಸವನ್ನು ಮಾಡಿರುವಂಥದ್ದು, ಹಾಗೆ ಉತ್ತರ ಕರ್ನಾಟಕಕ್ಕೆ ಸಾಕಷ್ಟು ಉತ್ತರ ಕರ್ನಾಟಕದ ಪರವಾಗಿ ಸದನದಲ್ಲಿ ಧ್ವನಿ ಎತ್ತಿದಂತಹ ವ್ಯಕ್ತಿ, ಇಂಥವರಿಗೆ ಉಚ್ಚಾಟನೆ ಮಾಡಬಾರ್ದು. ಇದನ್ನು ನಾವು ಒಂದು ಸಮಾಜದ ಕಡೆಯಿಂದ ಮತ್ತು ಜೊತೆಗೆ ನಮ್ಮ ಪಕ್ಷದ ವರಿಷ್ಠರಿಗೆ, ಕೇಂದ್ರ ಹಾಗೂ ರಾಜ್ಯದ ವರಿಷ್ಠರಿಗೆ ಪತ್ರವನ್ನು ಬರೆಯುವಂಥ ಕೆಲಸ ಮಾಡ್ತೀವಿ. ಉತ್ತರ ಕರ್ನಾಟಕಕ್ಕೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಅವಶ್ಯಕತೆ ಇದೆ, ಅವರನ್ನು ಪಕ್ಷದಲ್ಲಿ ಮುಂದುವರಿಸಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಸಾಕಷ್ಟು ಊಹಾಪೋಹಗಳ ಜೊತೆಗೆ ಪರ ವಿರೋಧ ಚರ್ಚೆಗಳು ಕೂಡ ಬಸನಗೌಡ ಯತ್ನಾಳ್ ಅವರ ಉಚ್ಚಾಟನೆ ವಿಷಯವಾಗಿ ಸಾಕಷ್ಟು ರಾಜ್ಯದಲ್ಲಿ ಚಾಲ್ತಿರುವಂಥ ಒಂದು ವಿಷಯ. ಹೀಗೆ ಇನ್ನೂ ಹತ್ತು ಹಲವಾರು ವಿಷಯಗಳ ಬಗ್ಗೆ ಮಾತನಾಡುವಂಥ ಕೆಲಸ ಮಾಡೋಣ. ಹೀಗೆ ನಮ್ಮ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ JBM ಅಂತ ಹೇಳ್ತಾ ತಮಗೆ ಧನ್ಯವಾದ.